ತರ ಬಸ್ಗಳು ಸರ್ಕಾರ ಈ ತರ ಫ್ರೀ ಅಂತ ಬಿಟ್ಬಿಟ್ಟು ನಮ್ಗೆ ಈ ತರ ಎಲ್ಲ ತೊಂದರೆ ಎಲ್ಲ ಕೊಡ್ತಾ ಕೂತಿದ್ದಾರೆ.
ಯಾವ ಉಪಯೋಗನೂ ಆಗ್ಲಿಲ್ಲ, ಏನು ಉಪಯೋಗನೂ ಆಗ್ಲಿಲ್ಲ, ನಮ್ಗೆ ಬೇಕು ಇರ್ಲಿಲ್ಲ.
ಕಾಲೇಜ್ಗೆ ಹೋಗಿ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತ ಅನ್ಕೊಂಡ್ರೆ ಈ ಬಸ್ ಕಾದು ಆ ಕಾಯೋದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿದೆ. ಕಾಲೇಜ್ಗೆ ಹೋದ್ರೆ ದೊಡ್ಡ ಸಾಧನೆ ಅನ್ನೋ ಥರ ಆಗ್ಬಿಟ್ಟಿದೆ.
ಆಗೇನೋ ಸ್ವಲ್ಪ ಜನ ಟ್ರೈನ್ಗೆ ಹೋಗ್ತಿದ್ರು, ಬಸ್ಸು ಫ್ರೀ ಇರ್ತಾ ಇದ್ದು, ಮಕ್ಳುಗಳು ಪಾಸ್ ಮಾಡಿಸ್ಕೊಂಡು ಹೆಂಗೋ ಆರಾಮಾಗಿ ಹೋಗ್ತಿದ್ರು. ಈಗೆಲ್ಲ ಫ್ರೀ ಫ್ರೀ ಅಂದ್ಬಿಟ್ಟು ಆ ದೇವಸ್ಥಾನ ಈ ದೇವಸ್ಥಾನ ಅನ್ಕೊಂಡು ರೌಂಡ್ ಹೊಡಿತಾನೆ ಇದ್ದಾರೆ.
ಯಾಕವ ನಾವು ದೇವಸ್ಥಾನಕ್ಕೆ ಹೋಯ್ತಾ ಇರ್ಲಿಲ್ವೇನವ? ನೆನ್ನೆ ಶಿವಕುಮಾರ್ ಹೇಳ್ತಾ ಇದ್ರಲ್ಲ, ನಮ್ಮ ಹೆಣ್ಮಕ್ಳೆಲ್ಲ ದೇವಸ್ಥಾನ ನೋಡಾಕ್ಬಿಟ್ರು, ಇವ್ರಿಗೆ ಹೊಟ್ಟೆ ಕಿಚ್ಚು ಕುಮಾರಸ್ವಾಮಿ ಅವ್ರಿಗೆ ಅಂತ.
ವಯಸ್ಸಾದವರು ಸಹ ಮನೇಲಿ ಕುತ್ಕೊಳ್ತಾ ಇಲ್ಲ. ಈಗ ಇವ್ರು ಇದ್ರಿಂದ ಹೋಗ್ಲಿ, ಎಲ್ಲ ಸ್ವಲ್ಪ ಜನಕ್ಕೆ ಇದರಿಂದ ಉಪಯೋಗ ಆಗಿರೋದು. ನಮ್ಮಂತ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರೋರ್ಗೆ ಯಾರಿಗೂ ಉಪಯೋಗ ಆಗಿಲ್ಲ ಇದರಿಂದ.
ಆ ಬಸ್ ಇಡ್ಸೋದೇ ಒಂದು 150 ಜನನ, ಆ ಕುತ್ಕೊಳ್ಳೋಕ್ಕಾಗೋದು 50 ಜನ ಆದ್ರೆ ಹೆಂಗೋ ಅಷ್ಟು ಕಷ್ಟ ಪಟ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಎಲ್ಲಿ ಆ ಬಸ್ಸಲ್ಲಿ 200ರಿಂದ 300 ಜನ ತುಂಬ್ಕೊಂಡು ಬರ್ತಾರೆ, ಅದು ಎರಡೇ ಬಸ್ ಬರೋದು, ಹೆಂಗ್ ಹೋಗೋದು? ನೇತಾಡ್ಕೊಂಡು ಹೋಗ್ಬೇಕು ಕಾಲೇಜ್ಗಳಿಗೆ.
ಯಾರು ಕೇಳಿದ್ರು ಇವ್ರನ್ನ ಹೋಗ್ಲಿ ಬಸ್ಸು ಫ್ರೀ ಕೊಡಿ ನಮಗೆ, ನಾವ್ ಈ ತರ ಓಡಾಡ್ಬೇಕು ಅಂತ ಯಾರು ಕೇಳಿದ್ವಾ ಹೋಗ್ಲಿ? ಯಾಕೆ ಇವ್ರು ಫ್ರೀ ಬಿಡಕ್ ಮೊದ್ಲಾಗೆ ನಾವೇನು ಓಡಾಡ್ತಾ ಇರ್ಲಿಲ್ವಾ ಬಸ್ಗಳಲ್ಲಿ? ಹಾಗೆ ಇದ್ವಾ ನಾವು?
ನಾವು ದೇವಸ್ಥಾನಕ್ಕೆ ಹೋಯ್ತಾ ಇರ್ಲಿಲ್ವಾ ಹಾಗಾದ್ರೆ?
ಹೌದು, ನಾನು ಇವಾಗ ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಈ ಸರ್ಕಾರಕ್ಕೆ ವೋಟ್ ಮಾಡಲ್ಲ. ಯಾವುದೇ ಏನೇ ಆಗಲಿ ನಾವು BJPಗೆ ವೋಟ್ ಮಾಡೋದು.
ನಾನು ಎಲ್ಲಾರ್ಗು ಅದೇ ಹೇಳ್ತಾ ಇರೋದು, ಮೋದಿಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡಿ, ವೋಟ್ ಹಾಕಿ ಅಂತಾನೆ ಹೇಳ್ತಾ ಇದ್ದೀನಿ ಮೇಡಮ್. ಈ ಸಲ ಇದು ದೇಶದ ಚುನಾವಣೆ ಮೇಡಮ್ ಇದು.